ಇವತ್ತು ಎಲ್ಲ ಮಕ್ಕಳನ್ನ ಎಲ್ಲ ತಂದೆ ತಾಯಿಗಳು ಕಾನ್ವೆಂಟ್ಗೆ ಸೇರ್ಸೋಕ್ಕೆ ಯಾಕೆ ಬಯಸ್ತಾ ಇದ್ದಾರೆ ಅಂದರೆ, ಅಲ್ಲಿಯ ಕಟ್ಟಡ, ಅಲ್ಲಿಯ ವಾತಾವರಣವೂ ಕಾರಣ ಆಗಿದೆ. ಸಾಲ ಮಾಡಿ ಅದರಲ್ಲಿ ಸೇರಿಸ್ಬೇಕು ಅಂತ. ಯಾಕೆ ಅಂಗನವಾಡಿಗಳಿಗೆ ಮಕ್ಕಳನ್ನ ಸೇರಿಸ್ತಾ ಇಲ್ಲ ಅಂದರೆ, ಎಲ್ಲ ಯಾವುದೋ ಹಳೆ ಕಾಲದ ಕಟ್ಟಡ, ಕೆಲವು ಕಡೆ ನೋಡಬೇಕು ಮೇಲ್ಗಡೆ ಸೀಲಿಂಗ್ ಬಿದ್ದು ಏಟಾಯಿತು ಅಂತಕ್ಕಂಥದ್ದು ನೋಡ್ತೀವಿ. ಹಾಗಾಗಿ ಇಂಥ ಏನು ಅಂಗನವಾಡಿಗಳು ಮತ್ತು ಗೌರ್ಮೆಂಟ್ ಶಾಲೆಗೆ ಬರ್ತಕ್ಕಂಥ ಮಕ್ಕಳೆಲ್ಲ ಸಾಮಾನ್ಯವಾಗಿ ಬಡ ಮಕ್ಕಳು ಮತ್ತು ಮಧ್ಯಮ ವರ್ಗದ ಮಕ್ಕಳುಗಳೇ ಬರ್ತಾಯಿದ್ದಾರೆ. ಇದು ಜೀನಿಯವರು ಮಾಡ್ತಕ್ಕಂಥ ಕೆಲಸ ಬಡವ್ರ ಸೇವೆ ಅಂತ ನಾವಾದರೂ ಭಾವಿಸ್ಬೇಕಾಗ್ತದೆ. ಈ ರೀತಿ ವಾತಾವರಣನ ನೋಡಿದಾಗ ನೋಡಿ ಎಷ್ಟು ಚೆನ್ನಾಗಿದೆ ಈ ಕಟ್ಟಡ. ಇದನ್ನು ನೋಡಿದಾಗ ಏನಾಗ್ತದೆ, ಇಲ್ಲಿ ಬಂದು ನೋಡಿದವರು ನಮ್ಮ ಮಕ್ಕಳು ಇಲ್ಲಿಗೆ ಬಿಡೋಣ, ಇಲ್ಲೇ ಕಳಿಸ್ತಾರೆ, ಇಲ್ಲೇ ಕಲಿಸ್ತಾರಲ್ಲ ಕಾನ್ವೆಂಟ್ ಬದಲು ಅಂತಕ್ಕಂಥ ಭಾವನೆ ಬರೋ ರೀತಿಯಲ್ಲಿದೆ. ಇಲ್ಲೂ ಸಹ ಕಲಿಕೆ ಪರಿಣಾಮಕಾರಿ ಆಗ್ತದೆ. ಇದು ಕಾರಣ ಅಂದರೆ ವಾತಾವರಣ. ನಾವು ಬೆಳೀತಕ್ಕಂಥ ವಾತಾವರಣ ಪ್ರಾರಂಭದಲ್ಲೇ ಚೆನ್ನಾಗಿದ್ದರೆ ನಮ್ಮ ನಾಲೆಡ್ಜ್ ಜಾಸ್ತಿ ಆಗ್ತದೆ. ಯಾವುದೋ ಒಂದು ಮೂರ್ಕುಲ್ ಕಟ್ಟಡ, ಯಾವುದೋ ಒಂದು ಬಾಡಿಗೆ ಕಟ್ಟಡದಾಗ ಮಾಡಿದಾಗ ಅಲ್ಲಿ ಏನೂ ಇರಲ್ಲ, ಸುಮ್ಮನೆ ಪುಸ್ತಕದಾಗಿರೋದೇನೋ ಒಂದು ಅಂಗನವಾಡಿಗೆ ಪುಸ್ತಕಗಳೇ ಇಲ್ಲ. ಈಗ ಅವ್ರು ಏನು ಹೇಳ್ಕೊಡ್ತಾರೆ ಅದೇ ಅಷ್ಟೇ, ಯಾವುದೋ ಒಂದು ಕಟ್ಟಿಂಗ್ಸಲ್ಲಿ ತಂದು ಹೇಳ್ಕೊಡ್ತಾರೆ. ಇದು ಈ ಮಕ್ಕಳಿಗೆ ಮಾಡ್ತಕ್ಕಂಥದ್ದು ಪರ್ಟಿಕ್ಯುಲರಾಗಿ ಅಂಗನವಾಡಿಗಳು ಮಾಡ್ತಕ್ಕಂಥದ್ದು ಎಲ್ಲ ಬಡ ಮಕ್ಕಳಿಗೆ ಅನುಕೂಲ ಆಗೋ ರೀತಿ ಇದು ಬಡವ್ರ ಸೇವೆ ಮಾಡ್ತಾ ಇರ್ತಕ್ಕಂಥದ್ದು. ಡೈರೆಕ್ಟಾಗಿ ಅಲ್ಲಿದ್ದರು ಇದು ಇಂಡೈರೆಕ್ಟಾಗೆ ಬಡವ್ರ ಸೇವೆ ಆಗ್ತಾ ಇದೆ. ಇಂಥ ಬಡವ್ರ ಸೇವೆ ಮಾಡ್ತಕ್ಕಂಥ ಮನಸ್ಸು ಅದು ಯಾವ ಭಗವಂತ ಅವರು ಕೊಟ್ಟನೋ ಗೊತ್ತಿಲ್ಲ jeeni dilipkumar ಅವರಿಗೆ. ಈ ಬಡವ್ರ ಸೇವೆ ಮಾಡ್ತಕ್ಕಂಥದ್ದನ್ನ ದೇವ್ರ ಸೇವೆ ಅಂತ ತಿಳ್ಕೊಂಡಿದ್ದಾರೆ. ಅವರಿಗೆ ಭಗವಂತ ಇನ್ನೂ ಹೆಚ್ಚಿನ ಸೇವೆ ಮಾಡ್ತಕ್ಕಂಥ ಭಾಗ್ಯ ಕೊಡಲಿ. ಮತ್ತು ಆ ಸಂಸ್ಥೆ ಅತ್ಯುನ್ನತ ಮಟ್ಟಕ್ಕೆ, ಪ್ರಪಂಚ ಮಟ್ಟಕ್ಕೆ ಹೋಗಿ ಇವತ್ತೇನು ಅನಿಲ್ ಅಂಬಾನಿ, ಅಂಬಾನಿ ಬ್ರದರ್ಸ್ ಮೊದಲು ಯಾರೋ ಪೆಟ್ರೋಲ್ ಬಂಕಲ್ಲಿ ಪೆಟ್ರೋಲ್ ಹಾಕ್ಕೊಂಡಿದ್ರಂತೆ, ಅದನ್ನು ಹೇಳ್ತಾರೆ. ಆ ರೀತಿ ಒಂದು ಸಾಮಾನ್ಯ ಕುಟುಂಬದಲ್ಲಿ ಬಂದಿರತಕ್ಕಂಥ ಆ ಮಟ್ಟಕ್ಕೆ ಹೋಗ್ತಕ್ಕಂಥ ಭಾಗ್ಯವನ್ನು ಭಗವಂತ ಕೊಡಲಿ. ಅವ್ರಿಗೆ, ಅವ್ರ ಕುಟುಂಬಕ್ಕೆ ಆಯುರಾರೋಗ್ಯವನ್ನು ಕೊಟ್ಟು ಹೆಚ್ಚು ಈ ಸಮಾಜ ಸೇವೆ ಮಾಡ್ತಕ್ಕಂಥ ಭಾಗ್ಯವನ್ನು ಕೊಡಲಿ ಅಂತ ಆ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತೀನಿ. ಇದು ಅವಶ್ಯಕವಾಗಿ ಸಾಕಷ್ಟು ಜನ ಶ್ರೀಮಂತರಿದ್ದಾರೆ, ಅವರೆಲ್ರಿಗೂ ಈ ರೀತಿ ಸಮಾಜ ಕಳಕಳಿ ಇದ್ದಿದ್ದರೆ ನಮ್ಮ ದೇಶದ ಚಿತ್ರಣನೇ ಬದಲಾಗಿರೋದು. ಒಂದು ಸಾಮಾನ್ಯ ಕುಟುಂಬದಲ್ಲಿ ಬಂದು ಒಂದು ಸಂಸ್ಥೆಯನ್ನು ಕಟ್ಟಿ ಅದನ್ನು ಉನ್ನತ ಮಟ್ಟಕ್ಕೆ ತಗೊಂಡೋಗಿ ಸಾವಿರಾರು ಜನ ಸಾಮಾನ್ಯರಲ್ಲಿರ್ತಕ್ಕಂಥ ಸಾಮಾನ್ಯರಿಗೆ ಕೆಲಸ ಕೊಟ್ಟು ತನ್ನ ಸಾಮಾಜಿಕ ಬದ್ಧತೆಯನ್ನು ತೋರಿಸೋದ್ರ ಜೊತೆಗೆ ಇಂತಹ ಶಿಕ್ಷಣಕ್ಕೆ ಬೇಕಾಗಿರ್ತಕ್ಕಂಥ ಕೆಲಸವನ್ನು ಮಾಡ್ತಾಯಿದ್ದಾರೆ. ನಿಜವಾಗೂ ಅವ್ರ ಬಗ್ಗೆ ನಮಗೆ ಅತ್ಯಂತ ಅಭಿಮಾನ ಇದೆ. ಯಾಕಂದರೆ ಹೆಚ್ಚಿನದಾಗಿ ನಮ್ಮ ಸ್ನೇಹಿತರು ಅನ್ನೋದು ಇದ್ದು ಅಭಿಮಾನ. ಒಬ್ಬ ನಮ್ಮ ಸ್ನೇಹಿತರಾಗಿ ಇಷ್ಟೊಂದು ಒಳ್ಳೆಯ ಕೆಲಸ ಮಾಡ್ತಾಯಿದ್ದಾರೆ. ಭಗವಂತ ಅವರಿಗೆ ಆಯುರಾರೋಗ್ಯ ಕೊಟ್ಟು ಇನ್ನೂ ಹೆಚ್ಚಿನ ಸೇವೆ ಮಾಡ್ತಕ್ಕಂಥ ಭಾಗ್ಯವನ್ನು ಭಗವಂತ ಕರುಣಿಸ್ಲಿ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಬಯಸ್ತೀನಿ.
ನಮಸ್ಕಾರ ಸರ್.
ನಮ್ಮ ಮೊದಲೇ ಅಂಗನವಾಡಿಯಿಂದ ಕೆಲವು ಬ ವಿಷಯಗಳ ಬಗ್ಗೆ ಗೊತ್ತಿರಲಿಲ್ಲ. ಚೆನ್ನಾಗೆಲ್ಲ ವಿಷಯಗಳೆಲ್ಲ ಬರ್ದು, ಮತ್ತು ವಾರಗಳು, ತಿಂಗಳುಗಳು, ಮಾಸಗಳು ಎಲ್ಲ ಕ್ಲೀನಾಗಿ ಬರೆದು ನಮ್ಮ ಮಕ್ಕಳಿಗೆ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಜೀನಿ ಕಂಪ್ನಿಯವರಿಗೆ ನಮ್ಮ ಕಡೆಯಿಂದ ಕೃತಜ್ಞತೆಗಳನ್ನು ಅರ್ಪಿಸುತ್ತೀವಿ.
ನಮ್ಮ ಅಭಿಪ್ರಾಯ, ನಾವು ಇಲ್ಲಿ ಇತ್ತೀಚೆಗೆಲ್ಲ ಮೀಡಿಯಾದಲ್ಲಿ ನಮ್ಮ ಇದರಲ್ಲಿ ಎಲ್ಲ ನೋಡ್ಕೊತಾ ಇದ್ವಿ. ನಮ್ಮ ಜೀನಿ ಕಂಪ್ನಿಯವರು ಒಳ್ಳೊಳ್ಳೆ ಕಾರ್ಯಕ್ರಮಗಳು ಮಾಡ್ಕೊಂಬರ್ತಿದ್ದಾರೆ ಸರ್. ಇನ್ನೂ ಹೆಚ್ಚಿನದಾಗಿ ಶಾಲಾ ಕಾಲೇಜುಗಳಿಗೆ ಮೇಯ್ನು ಈ ಮಕ್ಕಳಿಗೆ ಒಳ್ಳೆಯ ಒಂದು ಮನೋರಂಜನ ಅಂಥದ್ದು, ನಮ್ಗೆ ಇಂಥದ್ದು ಒಂದು ವಸ್ತು ಅನ್ನೋದು ಒಂದು ಗೊತ್ತಾಗಬೇಕು ಅಂತ ಅಂದ್ರೆ ಇಂಥ ಚಿತ್ರಗಳಿಂದ ಗೊತ್ತಾಗಬೇಕೇ ವಿನಃ ಅದನ್ನು ಇದು ಇದೇ ಟೀಚರ್ ಆದವರು ಇದು ಏನು ಅಂತ ಹೇಳಿದ್ರೆ ಇದು ಹಣ್ಣು, ಇದು ಸೇಬು, ಇದು ಹಾಗಲಕಾಯಿ, ಇಲ್ಲ ಇದು ಬದನೆಕಾಯಿ ಅನ್ನೋದಕ್ಕೊಂಥರ ತೋರ್ಸೋದಕ್ಕೂ ಇದು ಒಂದು ಒಳ್ಳೆಯ ಚಿತ್ರವಾಗಿ ಬಿಡಿಸಿದ್ದಾರೆ ಸರ್. ಇದು ಭಾಳ ಅನುಕೂಲ. ಇನ್ನೂ ಮುಂದೆ ಹೆಚ್ಚಿನದಾಗಿ ಇನ್ನೂ ಇರತಕ್ಕಂಥ ಅಂಗನವಾಡಿ ಶಾಲಾ ಇಂಥವಕ್ಕೆಲ್ಲ ಮಾಡಿಕೊಟ್ರೆ ತುಂಬ ಒಳ್ಳೆಯದು ಸರ್. ಇಂಥದ್ದು ಮಾಡಿಕೊಟ್ಟಿರ್ತಕ್ಕಂಥ ದಿಲೀಪ್ ಕುಮಾರ್ ಸರ್ಗೆ ಒಳ್ಳೆ ಇನ್ನೂ ಉನ್ನತ ಸ್ಥಾನಕ್ಕೆ ಹೋಗಲಿ, ಇನ್ನೂ ಇಂಥ ಸೇವೆಗಳು ಮಾಡಲಿ ಅಂತ ನಮ್ಮ ಒಂದು ಅಭಿಪ್ರಾಯ ಸರ್.
ಶಿರಾ ತಾಲೂಕು ಮದಲೂರು ಪಂಚಾಯತಿ ಮದಲೂರು. ಮದಲೂರಿನಲ್ಲಿ ಇವತ್ತು ವಿಶೇಷವಾಗಿ ದಿಲೀಪ್ ಕುಮಾರು ಒಂದು ಪೇಂಟು, ಸುಣ್ಣ ಬಣ್ಣ ಅಭಿವೃದ್ಧಿಯಾಗಿ ಚೆನ್ನಾಗಿ ಹೊಡೆದವ್ರೆ ಎಲ್ಲನ. ಇದೇ ಥರ ಎಲ್ಲ ಸ ಹಳ್ಳಿನಲ್ಲೂ ಅವರು ಇನ್ನೂ ಹೆಚ್ಚು ಹೆಚ್ಚಾಗಿ ಮಾಡಲಿ ಅಂತ ನಾನು ಕೇಳ್ಕೊತೀನಿ.
ನಮಸ್ಕಾರ, ನನ್ನ ಹೆಸರು ಈರಣ್ಣ ಅಂತೇಳಿ, ಮದ್ದೂರು ಪಂಚಾಯತಿ ಉಳಿಗೆರೆ ನಮ್ಮದು. ಇವತ್ತಿಲ್ಲಿ ಈ ಅಂಗನವಾಡಿ ಒಂದು ಶಾಲೆಗೆ ಬಂದದ್ದು ನೋಡಿ ಸಂತೋಷ ಆಯಿತು. ಕಾರಣ ಯಾಕೆಂದರೆ ಒಂದು ಸರ್ಕಾರ ಒಂದು ಸಂಸ್ಥೆಗಳು ಮಾಡ್ತಕ್ಕಂಥದ್ದು ಒಬ್ಬ ಒಂದು ಜೀನಿ ಕಂಪ್ನಿಯವರು ಇವತ್ತು ಒಂದು ಮಕ್ಕಳಿಗೆ ಏನನ್ನು ತೋರಿಸ್ಕೊಡ್ಬೇಕು ಅನ್ನೋದೊಂದು ಚಿತ್ರ ಬರೆದು ಒಂದು ಬಣ್ಣ ಮಾಡಿಸಿ ಅದಕ್ಕೆ ಸುಣ್ಣ ಬಣ್ಣ ಮಾಡಿ ಅಂಥದ್ರಲ್ಲಿ ಅವಕ್ಕೆ ಎಲ್ಲ ಒಂದು ಎಜುಕೇಷನ್ನ ಇದನ್ನೇ ನಮಗೆ ಲಕ್ಷಾಂತರ ರೂಪಾಯಿ ಸಾವಿರಾರು ರೂಪಾಯಿ ತಗೊಂಡು ಮಾಂಟೆಸರಿ ಅಂತ ಮಾಡ್ತಾರೆ. ಉಚಿತವಾಗಿ ಮಾಡಿಕೊಡ್ತಕ್ಕಂಥ ಕೆಲಸ ಒಂದು ಜೀನಿ ಕಂಪ್ನಿಯವರು ಮಾಡೋದು ತುಂಬ ಸಂತೋಷ ಆಗ್ತಾಯಿದೆ. ಎಲ್ಲ ಕಡೆ ನೋಡ್ರಿ ಚಿತ್ರಗಳು ಬರೆದಿದ್ದಾರೆ. ಏನು ಬುಕ್ಸಲ್ಲಿ ಓದ್ತೀವ ಅಂಥದ್ದನ್ನು ಇವರು ಗೋಡೆ ಮುಖಾಂತರ ನೋಡಿ ನಮ್ಮ ಮಕ್ಕಳಲ್ಲಿ ಈ ಕಡೆ ಗೋಡೆನಲ್ಲಿ ಇಂಥ ಚಿತ್ರ ಇತ್ತು, ಇಂಥ ಕಡೆ ಇಂಥ ಚಿತ್ರ ಇತ್ತು ಅಂದರೆ ಅವ್ರು ಯಾವತ್ತೂ ಆ ಮಕ್ಕಳ ಮನಸ್ಸಲ್ಲಿ ಉಳಿಯುತ್ತೆ. ಬಹುಶಃ ನಮಗೆಲ್ಲ ಪುಸ್ತಕದಲ್ಲಿ ಇರ್ತಾಯಿತ್ತು, ಇವತ್ತೆಲ್ಲ ಇಂಗ್ಲೀಷ್ ಬಂದು ಇಂಥದ್ದೆಲ್ಲ ಮರೆಮಾಚ್ತಾ ಇದೆ. ಅಂಥದ್ರಲ್ಲಿ ಜೀನಿ ಕಂಪ್ನಿಯವ್ರು ಒಳ್ಳೆ ಪ್ರಯತ್ನ ಮಾಡಿದ್ದಾರೆ. ಇವತ್ತು ಹತ್ತು ಹದಿನೈದು ವರ್ಷ ಇಪ್ಪತ್ತು ವರ್ಷ ಆದರೂ ಸುಣ್ಣ ಬಣ್ಣ ನೋಡಿಲ್ಲ ಎಷ್ಟೋ ಅಂಗನವಾಡಿಗಳು. ಅಂಥದ್ರಲ್ಲಿ ಗುರುತಿಸಿ ಅವ್ರು ಇನ್ನೂ ಕೇಳ್ತಾ ಇದ್ದಾರಂತೆ, ಯಾರಿಗಾದ್ರೂ ಅವಶ್ಯಕತೆ ಇದ್ದರೆ ನಮ್ಗೆ ಹೇಳಿ ನಾವು ಮಾಡಿಕೊಡ್ತೀವಿ ಅಂತ ಹೇಳಿ ಕೇಳ್ತಾ ಇದ್ದಾರಂತೆ. ತುಂಬ ಸಂತೋಷ. ಆಸಕ್ತಿ ಇರ್ತಕ್ಕಂಥವ್ರು ಇನ್ನೂ ಹೋಗಿ ಸ್ವಲ್ಪ ಇಂಥದ್ದು ಅವ್ರಿಗೆ ಹೇಳಿದ್ರೆ ಇನ್ನೂ ಕೆಲವು ಹಳ್ಳಿಗಳಿಗೆ ಬಂದು ಮಾಡಿಕೊಡ್ತಾರೆ. ಇಲ್ಲಿ ಮಾಡಿರ್ತಕ್ಕಂಥದ್ದಂತೂ ಭಾಳ ಸಂತೋಷ ತಂದಿದೆ. ಮಕ್ಕಳು ತುಂಬ ಖುಷಿಯಾಗಿದ್ದಾರೆ. ಆಮೇಲೆ ನಮಗೆಲ್ಲ ಭಾಳ ಸಂತೋಷ ಆಯ್ತು ಇಲ್ಲಿ ಬಂದು ನೋಡಿ. ಈಗ ತುಂಬ ಖುಷಿ ಆಗ್ತೈತೆ. ಇಂಥ ಕಾರ್ಯಕ್ರಮಗಳು ದಿಲೀಪ್ ಸರ್ ಕಡೆಯಿಂದ, ಜೀನಿ ಕಂಪ್ನಿ ಕಡೆಯಿಂದ ಹೆಚ್ಚೆಚ್ಚಾಗಿ ಮೂಡಿ ಬರಲಿ ಅಂತ ನಾವು ಅವರಲ್ಲಿ ಕೋರ್ತೀವಿ. ಅವ್ರಿಗೆ ದೇವರು ಆಯುರಾರೋಗ್ಯ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊತೀವಿ.
ಸರ್ ನಮಸ್ಕಾರ, ನಾನು ರಾಘವೇಂದ್ರ ಅಂತ.
ಆ, ಜೀನಿ ಕಂಪ್ನಿಯವರು ಈ ಅಂಗನವಾಡಿ ಕಟ್ಟಡಕ್ಕೆ ಕಾಯಕಲ್ಪ ಮಾಡಿ ಬಣ್ಣ ಚಿತ್ತಾರ ಎಲ್ಲ ಬಿಡಿಸಿ ಮಕ್ಕಳಿಗೆ ಆ, ಬರೋದಕ್ಕೆ ಒಂದು ಆಸಕ್ತಿ ಥರ ಮಾಡಿದ್ದಾರೆ. ಆ, ದಯವಿಟ್ಟು ದೇವ್ರಿಗೆ ಅವ್ರಿಗೆ ಒಳ್ಳೇದು ಮಾಡಲಿ. ಜೀನಿ ಕಂಪ್ನಿಯವ್ರು ಮಾಡಿರೋ ಈ ಈ ಸೇವೆಗೆ ನಮ್ಮ ಗ್ರಾಮಸ್ಥರು ನಮ್ಮ ಪಂಚಾಯತಿ ಪರವಾಗಿ ಅಭಿನಂದನೆ ತಿಳಿಸ್ತೀನಿ.
ನಿಮ್ ಮಕ್ಳು ತುಂಬಾ ಸಣ್ಣ ಇದಾರಾ? ಏಜಿಗೆ ತಕ್ಕನಾಗೆ ತೂಕ ಜಾಸ್ತಿ ಇಲ್ವಾ? ಎರಡು ವರ್ಷದ ಮೇಲ್ಪಟ್ಟರು ಯಾರೇ ದಪ್ಪ ಆಗ್ತೀನಿ ಅಂದ್ರು ಹಂಡ್ರೆಡ್ ಪರ್ಸೆಂಟ್ ನೀವ್ ಇದನ್ನ ಬಳಸಿ. ದಪ್ಪ ಆಗೋದೊಂದೇ ಅಲ್ಲ, ನಿಮ್ಗೆ ಯಾವ್ದೇ ಸುಸ್ತಿರಲ್ಲ, ಇಪ್ಪತ್ನಾಲ್ಕು ಗಂಟೆ ಎನರ್ಜಿ ಇರುತ್ತೆ, ಜೊತೆಗೆ ತುಂಬಾ ಚೆನ್ನಾಗಿ ನಿದ್ದೆ ಬರುತ್ತೆ. ಇದನ್ನ ಪ್ರತಿದಿನ ಬಳಸಿ ನೀವು ಕೂಡ ದಪ್ಪ ಆಗಬಹುದು. ನಮ್ಮ ಜೀನಿ ವೆಯ್ಟ್ ಗೇನ್ ಬಳಸಿ. ಇದೇ ನಂಬರ್ಗೆ ನಿಮ್ಮ ಅಡ್ರೆಸ್ನ ಮೆಸೇಜ್ ಮಾಡಿ ಹೋಮ್ ಡೆಲಿವರಿ ಪಡೆಯಿರಿ. ತಡ ಯಾಕೆ ಮಾಡ್ತೀರಾ? ದಪ್ಪ ಆಗ್ಬೇಕು ತಾನೆ? ಹಂಡ್ರೆಡ್ ಪರ್ಸೆಂಟ್ ನಮ್ಮ ಜೀನಿ ಬಳಸಿ.